ವಿಜಯಪುರ ಜಿಲ್ಲೆಯ ದೇವರ ಹಿಪ್ಪರಗಿ ತಾಲೂಕಿನ ಕೋರವಾರ ಗ್ರಾಮದ ಶ್ರೀ ಹನುಮಾನ ದೇವಸ್ಥಾನದ ದ್ವಾರ ಬಾಗಿಲದ ಹತ್ತಿರ ರಸ್ತೆಯ ಮೇಲಿನ ಕೊಳಚೆ ಗುಂಡಿಗಳು ಸಾರ್ವಜನಿಕರಿಗೆ ದೊಡ್ಡ ತೊಂದರೆಯಾಗಿವೆ. ಪ್ರತಿದಿನ ಒಂದು ವಾಹನ ಈ ಗುಂಡಿಗಳಲ್ಲಿ ಬೀಳುತ್ತಿದ್ದು ಸಂಚಾರ ಮಾಡುವ ಜನರಿಗೆ ಸಂಕಷ್ಟವಾಗಿದೆ. ಗ್ರಾಮಸ್ಥರು ಅಭಿವೃದ್ಧಿ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರೂ ಯಾವುದೇ ಸ್ಪಂದನೆ ಸಿಕ್ಕಿಲ್ಲ. ಅಧಿಕಾರಿಗಳು ಫೋನ್ ಕರೆಗಳಿಗೆ ಉತ್ತರಿಸದೆ ಸ್ವಿಚ್ ಆಫ್ ಮಾಡುತ್ತಾರೆ. ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಿಗೆ ದೂರು ತಿಳಿಸಿದರೂ ಅವರು ಹಣವಿಲ್ಲ ಎಂದು ನಿರಾಕರಿಸುತ್ತಿದ್ದಾರೆ. ನಮ್ಮ ಸಮಸ್ಯೆಗೆ ಯಾರನ್ನು ಕೇಳಲಿ ಎಂದು ಗ್ರಾಮಸ್ಥರು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ.
ಪಿ ಡಿ ಒ ಫೋನ್ ಮಾಡಿದ್ರೆ ಪಿ ಡಿ ಒ ಫೋನೇ ಎತ್ತಲಾಗ್ಯಾರ.
ಹಾಂ ರೀ. ಹ್ಞೂ ರೀ.
ಅಧ್ಯಕ್ಷ ಕೇಳೋಣ, ನಾ ಏನು ಮಾಡಬೇಕು ಅಧ್ಯಕ್ಷ, ನಮ್ದು ಏನು ಬಜೆಟ್ ಅದ, ನಾ ಏನು ಮಾಡೋ ಪಿ ಡಿ ಒ ಕೇಳಿರ್ತ ಅಧ್ಯಕ್ಷರು ಮತ್ತೆ ಅಧ್ಯಕ್ಷ ಅಂತಾನೆ.
ಹ್ಞೂ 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 ಹ್ಞೂ
ಮತ್ತು ನಾ ಅಧ್ಯಕ್ಷ ಕೇಳೋಣ, ಹಂಗೆ ಪಿ ಡಿ ಒ ಫೋನ್ ಮಾಡೋಣ, ಫೋನ್ ಎತ್ತುದಿಲ್ಲ.
ಹ್ಞೂ
ಮತ್ತು ನಾವು ಯಾರು ಕೇಳ್ಬೇಕು ನಾವು?
ಅದಕ್ಕೆ
ದಿನ ಒಂದು ಗಾಡಿ ಇಲ್ಲಿ ಬಿದ್ದ ಬೀಳಾರ್ದೆ ಹೋಗುದೇ ಇಲ್ರಿ.
ದಿನ ಸಾವಿರಾರು ಗಾಡಿಗಳು ತಿರ್ಗಾಡ್ತಾವಲ್ಲ ರೀ.
ದಿನ ಒಂದು ಗಾಡಿ ಕಂಟಿನ್ಯೂ ಗಾಡಿ ಅಂದ್ರೆ ಏನ್ರಿ, ಒಂದು ಒಂದು ಬೆನ್ನೆ ಒಂದು ಗಾಡಿ ಇರ್ತಾವ.
ಹ್ಞೂ ರೀ. ಹ್ಞೂ
ದಿನಾ ಮೂರ್ ಗಾಡಿ ಬೀಳ್ತಾವ್ರಿ. ಮೂರ್ ನಾಲ್ಕು ಗಾಡಿ.
ಎಷ್ಟು ತಿರ್ಗಾಡಿದ್ರು ಅದು ಯಾರೂ ಸ್ಪಂದನೆ ಮಾಡಿಲ್ಲ ಪ ಗ್ರಾಮ ಪಂಚಾಯತಿ ಅಧಿಕಾರಿಗಳು.
ಯಾರು ಒಬ್ರು ಕೇರೆ ಮಾಡಲ್ಲಾಗ್ಯಾರಿ.
ಒಂದ್ ಎರಡ್ ಟ್ರಿಪ್ ಗರ್ಸ್ ಆದ್ರ ಚಲೋ ಆತದ್ರಿ.
ಗ್ರಾಮ ಪಂಚಾಯತಿ. ಹೌದು, ಎಲ್ಲ ಮತ್ತೆ ಈ ನಮ್ನಿ ಕುಣ್ಚಿ ಬಿದ್ದದ.
ಇಲ್ಲ ಗರಸರಿ ಹಾಕ್ಲಿ, ಇವತ್ತು ಏನಾರು ಮಾಡ್ಲಿ, ಇವು ತೆಗ್ಗರೆ ಮುಚ್ಚಿಬಿಟ್ರೆ ಗಾಡಿಗಳು ಬರ್ಲಾಕ ಹೋಗ್ಲಾಕ ಸ್ವಲ್ಪ ಅನುಕೂಲ ಆಗ್ತದೆ.
ಹಾಂ ರೀ, ಹೌದು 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 ಹೌದು. ಇದ್ರಿಗೆ ಒಂದು ಗಾಡಿ ಬಂದ್ರೆ ಸೈಡ್ ತೊಳಕ್ಕೆ ಜಾಗ ಇಲ್ಲ.
ಅಷ್ಟು ಹಾ ಅಷ್ಟು ಮಾಡ್ಲಕ್ಕ ತಯಾರಿಲ್ರಿ ಯಾರು.
ಹ್ಞೂ ಹ್ಞೂ ಹ್ಞೂ
ಈಗ ಬಸ್ ಬರ್ತದ ನೋಡ್ರಿ, ನಿಮ್ಗೆ ಗೊತ್ತಾಗ್ತದ ಇಲ್ಲಿ. ನೋಡ್ರಿ ಆ ಬಸ್ ನೋಡ್ರಿ ಯಾವ ರೀತಿ ಹೋಗ್ತದ, ಹ್ಯಾಂಗ್ ಹೋಗ್ತದ
ಹ್ಞೂ.
ನೋಡ್ರಿ. ಆ ಬಸ್ ನೋಡ್ರಿ, ಆ ಕಡೆ ಈ ಕಡೆ ಹೋಗ್ತದ ಅದು.
ಈ ಸಂದರ್ಭದಲ್ಲಿ ಬುಡ್ಡೇಸಾಬ ಅರಬ್, ಜುಬೇರ ಕೆರುಟಗಿ, ರಫೀಕ್ ವಡಗೇರಿ, ಯಾಸೀನ್ ಕೆರುಟಗಿ, ಶಾಹಿದ್ ಪಾಟೇಲ, ಯಾಕೂಬ್ ಕೇರುಟಗಿ, ಅಲ್ತಾಫ್ ವಡಗೇರಿ, ಆಯೂರ್ ಕಣ್ಣೂರ, ಮುತ್ತುನಾದ, ತವಸೀನ್ ಮೋಮಿನ್, ಭೀಮರಾಯ ಕಿರಣಗಿ, ಮಾಂತೇಶ್ ಬಿರಾದರ ಮತ್ತು ಇತರ ಗ್ರಾಮಸ್ಥರು ಉಪಸ್ಥಿತರಿದ್ದರು.